Chamarajanagar ಜಿಲ್ಲೆಯ ಯಳಂದೂರು ಪಟ್ಟಣದ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಕರ್ನಾಟಕ ರಾಜ್ಯ ವಿದ್ಯಾವಂತ ನಿರುದ್ಯೋಗಿಗಳ ಸಂಘ, ಸಮಾನ ಮನಸ್ಕರ ವೇದಿಕೆ ಹಾಗೂ ಕೂಡ್ಲೂರು ಶ್ರೀಧರ್ ಮೂರ್ತಿರವರ ನೇತೃತ್ವದಲ್ಲಿ ರಾಜ್ಯ ಮಟ್ಟದ ಮುಕ್ತ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಯಿತು. ಕಾರ್ಯಕ್ರಮವನ್ನು ರಾಜವಂಶಸ್ಥರು ಹಾಗೂ ಮೈಸೂರು ಸಂಸದರಾದ ಯದುವೀರ್ ಕೃಷ್ಣದತ್ತ ಒಡೆಯರ್ ಉದ್ಘಾಟನೆ ನೆರವೇರಿಸಿ ಮಾತನಾಡಿದರು. ವಾಲಿಬಾಲ್ ಪಂದ್ಯಾವಳಿಗೆ ಜಿಲ್ಲಾ ಪಂಚಾಯತಿ ಮಾಜಿ ಉಪಾಧ್ಯಕ್ಷರು ಯರಿಯೂರು ಯೋಗೇಶ್ ರವರು ಚಾಲನೆ ನೀಡಿ ಮಾತನಾಡಿ ಅತಿಥಿಗಳೊಂದಿಗೆ ಪಂದ್ಯವನ್ನು ವೀಕ್ಷಣೆ ಮಾಡಿದರು. ನಂತರ ಕೂಡ್ಲೂರು ಶ್ರೀಧರ್ ಮೂರ್ತಿರವರು ಮಾತನಾಡಿ, ಯಳಂದೂರು ತಾಲ್ಲೂಕಿನ ಮೂವತ್ಮೂರು ಗ್ರಾಮಗಳಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿರುವವರ ಸವಿನೆನಪಿನ ಸ್ಮರಣಾರ್ಥ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿಯನ್ನು ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮ ಯಶಸ್ವಿಯಾಗಲು ಎಲ್ಲರೂ ಸಹಕಾರ ಅತ್ಯಗತ್ಯ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಹಿರಿಯ ವಾಲಿಬಾಲ್ ಆಟಗಾರರು ಯಳಂದೂರು ರಾಜಶೇಖರ್, ಉದ್ಯಮಿ ಮಹಮ್ಮದ್ ಮುಜಾಯಿದ್, ಮುಖಂಡರು ಯರಿಯೂರು ರಾಜಣ್ಣ, ಜಯಣ್ಣ, ಪುಟ್ಟಮಾದು, ಡಾಕ್ಟರ್ ದೊಡ್ಡರಾಜು ವೈಕೆ ಮೋಳೆ, ನಂಜುಂಡಸ್ವಾಮಿ, ಗಣಿಗನೂರು ಚಂದ್ರು ಹಾಗೂ ಮುಂತಾದವರು ಹಾಜರಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ವೈ ಎಸ್ ಟೀಮ್ ಅಂದರೆ ತುಂಬ ಫೇಮಸ್ಸು. ಏನು ಗೊತ್ತಾ, ನಾವು ಪೇಪರ್ ಅವಾಗ ಈ ವಾಟ್ಸಪ್
ಕಾರ್ಯಕ್ರಮಕ್ಕೆ ಬಯಸಿ ಬಂದಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲ ಪರವಾಗಿ, ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದಂತಹ ಒಂದು ಸ್ವಾಗತವನ್ನ ಬಯಸುತ್ತಿದ್ದೇವೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಮುಜೀಬ್ ಸಾಹೇಬರು, ತರಿಕಲ್ ಉದ್ಯಮಿಗಳು, ಯಳಂದೂರು ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಅಂಶ ಅವರಿಗೆ ಶ್ರೀನಿವಾಸರವರಿಂದ ಹೃತ್ಪೂರ್ವಕವಾದಂತಹ ಒಂದು ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ದಲಿತ ಜನಾಂಗದ ಮುಖಂಡರಾದಂತಹ ಡಿ ಎಸ್ ಎಸ್ ರಾಜನ್ ರವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ರಾಜಶೇಖರ್ ಅವರಿಂದ ಅವರಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಹಾಗೆ ಕಾರ್ಯಕ್ರಮಗಳ ರೂವಾರಿ ಇವತ್ತು ಈ ಒಂದು ಕಾರ್ಯಕ್ರಮ ನಡೀತಾ ಇದ್ದಾರೆ ಅಂತಂದ್ರೆ ಅದು ಕೂಡ್ಲು ಶ್ರೀಧರ್ ಮೂರ್ತಿ ಅವರಿಂದ. ಅವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಒಂದು ಸ್ವಾಗತವನ್ನ.
ಈಗ ವಾಲಿಬಾಲ್ ಕ್ಯಾಪ್ಟನ್ಗಳಾದಂತ ಕ್ಯಾಪ್ಟನ್ ಮತ್ತು ರೆಫರಿ ಅವರು ಮಾತಾಡ್ಬೇಕು. ಈಗ ಬನ್ನಿ ಸರ್, ಒಂದು ಐದು ನಿಮಿಷ ಹೋಗೋರು ಬನ್ನಿ ಸರ್, ಬನ್ನಿ, ಒಂದು ಪರಿಚಯ ಮಾಡ್ಕೊಳ್ಳೋರು ಬನ್ನಿ ಸರ್.
ನಿಮ್ದು ಇಷ್ಟಕ್ಕೆ ಬಂದಿದೆ, ಅದಕ್ಕೆ ಫೋಟೋ ಹೊಡಿಸ್ಕೋಬೇಕಪ್ಪ. ಅಲ್ಲಿ ಹೋಯ್ತಾರೆ.
ಜಿಲ್ಲಾ ಪಂಚಾಯತಿ ಮಾಜಿ ಉಪಾಧ್ಯಕ್ಷರಾದಂಥ ಜೆ ಯೋಗೇಶ್ ರವರು ಕ್ರೀಡಾಪಟುಗಳನ್ನು ಪರಿಚಯಿಸಿಕೊಳ್ಳುತ್ತಿದ್ದಾರೆ, ಅವರಿಗೆ ಅಭಿನಂದನೆಗಳು. ಮುಜೂರ್ ಅವರು ಈಗ ಕ್ರೀಡಾಪಟುಗಳನ್ನು ಪರಿಚಯಿಸುತ್ತಿದ್ದಾರೆ. ಕೂಡ್ಲು ಶ್ರೀಧರ್ ಮೂರ್ತಿರವರು ಕ್ರೀಡಾಪಟುಗಳನ್ನು ಪರಿಚಯಿಸಿಕೊಳ್ಳುತ್ತಿದ್ದಾರೆ, ಅವರಿಗೆ ನಮ್ಮ ಯಳಂದೂರು ತಾಲೂಕಿನ ಜನತೆಯ ಪರವಾಗಿ ಅಭಿನಂದನೆಗಳು.
Captain, both captain. Hello. Captain. Next, Taswin by Kempanpura. Taswin by Kempanpura choice court.
ದಯವಿಟ್ಟು ಸಮಯದ ಅಭಾವ. ಸ್ಪರ್ಶ ಹೊಡೆತ ಎರಡು ನಾಲ್ಕು. ಐದು ಮೂರು. ತಮ್ಮ ತಂಡವನ್ನು ನೋಂದಾಯಿಸಬೇಕಾಗಿ ವಿನಂತಿ.
ಕೈ ಬಿಡಕ್ಕಾಗುತ್ತೆ.